ವಿನಂತಿಯನ್ನ ಮಾಡ್ಕೋತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂತಹ ನಾಡಿನ ಹಿರಿಯ ಸಾಹಿತಿಗಳು, ಅನುಭಾವಿ ಶರಣರಾಗಿರ್ತಕ್ಕಂತಹ ಡಾಕ್ಟರ್ ಸೋಮನಾಥ್ ಯಳವಾಸ್ ಅವರಿಂದ ತಮ್ಮ ಅಧ್ಯಕ್ಷೀಯ ಲಿಂಗ ನುಡಿಯನ್ನ ನುಡಿಯಬೇಕೆಂದು ಕೋರ್ತಾ ಇದ್ದೇವೆ.
ಹಲೋ. ಆತ್ಮೀಯ ಶರಣ ಬಂಧುಗಳೇ, ಪ್ರತಿ ವರ್ಷ ನಡೀತಕ್ಕಂಥ ಕಾರ್ಯಕ್ರಮಕ್ಕೆ ಬಹಳ ಶ್ರದ್ಧೆ, ಭಕ್ತಿ, ನಿಷ್ಠೆಯಿಂದ ದಾಸೋಗೈದಿರ್ತಕ್ಕಂಥವ್ರು ನಮ್ಮ ಶಾರದಾ ಬಾಬುರಾವ್ ಮದಕಟ್ಟಿಯವರು. ಅವರು ಬಂದಂಥ ಎಲ್ಲ ಭಕ್ತಾದಿಗಳಿಗೆ ಅವರು ಯಾವ ರೀತಿ ಪ್ರಸಾದ್ ದಾಸೋಹ ಮಾಡಿದ್ರಂದ್ರೆ, ಮನ್ಯಾಗ ಯಾವ ರೀತಿ ಒಂದು ಮಗಂದು ಮಗಳದ ಮದುವೆ ಇದ್ರೆ ಯಾವ ರೀತಿ ತಾಯಿ ತಂದೆ ಮಾಡ್ತಾರೋ ಅಷ್ಟೆಲ್ಲ ಭಕ್ತರಿಗಾಗಿ ಮಾಡಿರ್ತಕ್ಕಂಥ ಹೃದಯವಂತಿಕೆ ಶಾರದಾ ಬಾಬುರವ್ರದ್ದಿದೆ. ಅವರಿಗೆ ಚಪ್
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ದಯವಿಟ್ಟು ಶರಣ ಬಂಧುಗಳು ಒಂದು ಜೋರಾಗಿ ಚಪ್ಪಾಳೆ ಮುಖಾಂತರ ಶರಣು ಶರಣಾರ್ಥಿಗಳನ್ನ ತಿಳಿಸಬೇಕು.
ಓಕೆ.
ಈ ಒಂದು ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂತಹ ಸಾಹಿತಿಗಳಾದ ಡಾಕ್ಟರ್ ಸೋಮನಾಥ್ ಯಳವಸ್ ಅವರಿಂದ ತಮ್ಮ ಅಧ್ಯಕ್ಷೀಯ ಲಿಂಗ ನುಡಿಯನ್ನ ನುಡಿಯಬೇಕೆಂದು ಕೋರ್ತಾ ಇದ್ದೇವೆ. ಡಾಕ್ಟರ್ ಸೋಮನಾಥ್ ಯಳವಸ್ ಸರ್ ಅವರಿಂದ ಅಧ್ಯಕ್ಷೀಯ ನುಡಿಯನ್ನ ಆಲಿಸೋಣ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವ ಬಸವ ಧರ್ಮ ಟ್ರಸ್ಟ್ ಅನುಭವ ಮಂಟಪದಿಂದ ಜರುಗ್ತಾ ಇರತಕ್ಕಂಥ ನಲವತ್ತಾರನೆಯ ಶರಣಕಮ್ಮಟ ಮತ್ತು ಅನುಭವ ಮಂಟಪ ಉತ್ಸವದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂತಹ, ಈ ಗೋಷ್ಠಿಯ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂತಹ ಪರಮ ಪೂಜ್ಯರು, ಈ ಎಲ್ಲ ಕಾರ್ಯಕ್ರಮ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರ ಪಾದಾರವಿಂದಗಳಿಗೆ ಪೊರಮಡ್ತಾ, ಇವತ್ತಿನ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಪರಮ ಪೂಜ್ಯರನ್ನು ಪಾದಾರವಿಂದಗಳಿಗೆ ಪಡಮಡ್ತಾ, ಹಾಗೆಯೇ ಈಗಾಗಲೇ ತಮ್ಮ ಅನುಭವವನ್ನು ಬಹಳ ಅರ್ಥಪೂರ್ಣವಾಗಿ ಸುಮಾರು ಒಂದು ಗಂಟೆ ಹದಿನೈದು ನಿಮಿಷಗಳ ಕಾಲ ಮಾತಾಡಿದರು ಅವರು. ನಾನು ಟೈಮ್ ಹಚ್ಚಿದ್ದೆ. ಭಾಳ ಅದ್ಭುತವಾಗಿ ಇವತ್ತಿನ ಜಾಗತಿಕ ನೆಲೆಯಲ್ಲಿ ಭದ್ರತೆಯನ್ನು ಕುರಿತು ಅವರು ತಮ್ಮ ಚಿಂತನೆಗಳನ್ನು ಭಾಳ ಚೆನ್ನಾಗಿ ಮಾಡಿಸಿದ್ದಾರೆ. ನೇರವಾಗಿ ಯಾವುದೇ ನಿರ್ಭಿಡೆಯಿಂದ, ಅಂದರೆ ಹೆದರಿಕೆ ಇಲ್ಲದೇ ಬಹುಶಃ ಅವರು ನಡೆದಂಥ ಅನೇಕ ವಿದ್ಯಮಾನಗಳನ್ನು ಅವರು ಹೇಳಿದ್ದಾರೆ. ಅದರ ಬಗ್ಗೆ ನಾನು ಅಧ್ಯಕ್ಷನಾಗಿ ಅವರನ್ನು ಅಭಿನಂದನೆ ಸಲ್ಲಿಸ್ತಾನೆ. ನನ್ನ ಕೆಲವು ಮಾತುಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ವೇದಿಕೆ ಮೇಲಿರ್ತಕ್ಕಂಥ ಎಲ್ಲರಿಗೂ ಅನಂತ ಶರಣಗಳು ಮತ್ತು ಈಗ ಉಳಿದಿರ್ತಕ್ಕಂಥ ಕೆಲವೇ ಮಂದಿ ಮುಂದಿರ್ತಕ್ಕಂಥವರಿಗೂ ಕೂಡ ಅನಂತ ಶರಣಗಳನ್ನು ಹೇಳಿ ನನ್ನ ಮಾತು ಮುಂದುವರಿಸ್ತೇನೆ. ಬಹಳ ಗಂಭೀರವಾಗಿರುವಂಥ ಒಂದು ವಿಷಯ ಅಂತ ನಾನು ತಿಳ್ಕೊಂಡಿರುವಂಥದ್ದು ಇದನ್ನು. ಯಾಕೆ ಅಂತಂದರೆ ಇಲ್ಲಿವರೆಗೆ ನಾವು ಜಿಲ್ಲಾ ಮಟ್ಟದೊಳಗ ಬಸವ ತತ್ವದ ಪ್ರಸ್ತುತಿಯನ್ನು ಕುರಿತು ಮಾತು, ಕೆಲವು ದಿನಗಳ ನಂತರ ಅದು ರಾಜ್ಯ ಮಟ್ಟಕ್ಕೆ ಬಂದಿತ್ತು. ಪೂಜ್ಯ ಬಸಲಿಂಗಪಟ್ಟ ದೇವರು ಇದನ್ನ ಮಹಾರಾಷ್ಟ್ರ ಮತ್ತು ತೆಲಂಗಾಣ, ಆಂಧ್ರ ಪ್ರದೇಶಗಳಿಗೆ ಅದನ್ನ ಒಯ್ದರು. ದಕ್ಷಿಣ ಭಾರತಕ್ಕೆ ಅದು ಹಬ್ಬಿಕೊಂಡಿತ್ತು. ಬಹುಶಃ ನಿಮಗೆಲ್ಲ ಗೊತ್ತಿರುವಂತಹದ್ದು, ಲಂಡನ್ನೊಳಗ ಬಸವೇಶ್ವರ ಮೂರ್ತಿ ಸ್ಥಾಪನೆಯಾದ ಮೇಲೆ ಇದು ಸಮುದ್ರ ದಾಟಿತು. ಇವತ್ತು ಇಡೀ ಜಾಗತಿಕ ನೆಲೆಯೊಳಗ ಬಹುಶಃ ಇದು ಅನ್ನುವಂಥ ಒಂದು ಚಿಂತನೆಯನ್ನ ಮಾಡಬೇಕಾದಂಥ ಒಂದು ವೇದಿಕೆ ಇದು. ಇದಕ್ಕೆ ವೇದಿಕೆ ಅನ್ನೋದಕ್ಕಿಂತ ಬಸವ ಪೀಠಿಕೆ ಅಂತ ನಾನು ಕರಿತೀನಿ ಇದನ್ನು. ಬಹುಶಃ ಬಸವಾದಿ ಶರಣರನ್ನ ಅರ್ಥ ಮಾಡಿಕೊಳ್ತಕ್ಕಂತಹ ಯುವಕರ ಗುಂಪು ಬೆಳಿಬೇಕು ಅನ್ನುವಂಥ ಬಹಳ ಸತ್ಯವಾದಂಥ ಮಾತನ್ನ ನಮ್ಮ ಪೂಜ್ಯ ಅನುಭಾವಿಗಳು ಹೇಳಿದ್ದಾರೆ. ಇವತ್ತು ನಮ್ಮ ಯುವಕರು ಈ ನೆಲೆಯೊಳಗ ಸಿದ್ಧತೆಯನ್ನ ಮಾಡಿಕೋಬೇಕು ಅಂತಕ್ಕಂಥ ಒಂದು ಸೂಚನೆಯನ್ನು ಕೂಡ ಅವರು ಕೊಟ್ಟಿದ್ದಾರೆ. ಇಲ್ಲಿ ಒಂದು ಮಾತು ಏನು ಅಂತಂದ್ರೆ, ಬಸವ ತತ್ವ ಅನ್ನುವಂಥದ್ದೇನಿದೆಯಲ್ಲ, ಇದು ಇಡೀ ಜಗತ್ತು ಗಮನಿಸುವಂತ ಒಂದು ತತ್ವ. ಕೇವಲ ಮನುಷ್ಯರನ್ನ ಕೇಂದ್ರವಾಗಿ ಇಟ್ಟುಕೊಂಡು ಮಾತನಾಡುವಂಥ ತತ್ವ ಅಲ್ಲ ಇದು. ಸಕಲ ಜೀವಾತ್ಮರನ್ನ, ಸಕಲ ಜೀವಾತ್ಮನಿಗೆ ಲೇಸನ್ನು ಬಯಸುವಂತಹ ಒಂದು ವಿಶಾಲವಾದ ಮನೋಭಾವನೆ ಇಟ್ಟುಕೊಂಡು ಮಾತನಾಡುವಂಥ ಒಂದು ತತ್ವ ಇದು. ಬಸವ ತತ್ವ ಅಂದ ಕೂಡಲೇ ಯಾಕೋ ಕೆಲವು ಮಂದಿಗೆ ಅದು ಏನಾಗ್ತದೆ ಏನೋ ಗೊತ್ತಿಲ್ಲ, ಅವರು ಮೀಸಿ ಯಾವ ಶರಣರು ಯಾವುದನ್ನ ಧರಿಸಬೇಕು ಅಂತ ಕೊಟ್ಟರು ಅದನ್ನು ಬಿಟ್ಟು ಯಾವುದನ್ನ ಧರಿಸಿಕೊಂಡು ಯಾರ ಬಗ್ಗೆನೂ ಮಾತಾಡ್ತಾ ಇದ್ದಾರಲ್ಲ, ಇದು ಎಂತಹ ನಾಚಿಕೆಗೇಡಿತನ ಅನ್ನೋದು ಕೂಡ ಗಮನಿಸುವಂತ ಮಾತಾಗಿದೆ. ಇವತ್ತು ಇವತ್ತು ಜಾಗತಿಕ ನೆಲೆಯೊಳಗ ನಾವು ಬಸವ ತತ್ವದ ಪ್ರಸ್ತುತೆಯನ್ನ ಕುರಿತು ಚಿಂತನೆ ಮಾಡುವಾಗ ನಮಗೆ ಕೆಲವು ಸವಾಲುಗಳು ಕಾಣಿಸ್ತಾ ಇವೆ, ಪ್ರಶ್ನೆಗಳು ಕಾಣ್ತಾ ಇವೆ. ಏನ ಪ್ರಶ್ನೆಗಳು? ಒಂದು, ಮೊದಲನೇದ ನಾವು ನೋಡುವಂಥ ಒಂದು ತತ್ವ ಏನು ಅಂದ್ರೆ, ಬಲಿಷ್ಠರು ಮಾತ್ರ ಬದುಕಬಹುದು ಅಂತ ಈ ಆದಿಮ ಪರಂಪರೆಯ ಸವಾಲು ಇವತ್ತು ಜಗತ್ತಿನ ಸವಾಲಿನ ರೂಪದೊಳಗೆ ಮನುಷ್ಯನನ್ನು ಕಾಡ್ತಾ ಇದೆ. ಇದು ನಮ್ಮ ತತ್ವಕ್ಕೂ ಅನ್ವಯಿಸುವಂಥ ಒಂದು ಮಾತು. ಎರಡನೇದ್ದು, ದೇಶಗಳು ಇವತ್ತೇನಿವೆ ಜಗತ್ತಿಗೆ ಜಾಗತಿಕ ನೆಲೆಯೊಳಗೆ ನಾನು ವಿಚಾರ ಮಾಡ್ತೇನೆ. ಇವತ್ತು ಭಾರತದ ನೆಲೆಯೊಳಗೆ ಅವರು ಬಹಳ ವಿಷಯಗಳನ್ನು ಹೇಳಿದರು, ಅದನ್ನು ಬಿಟ್ಬಿಡ್ತೇನೆ ನಾನು. ಪ್ರಜಾಪ್ರಭುತ್ವವನ್ನು ಹೊಂದಿರುವಂತಹ ದೇಶಗಳು ದೇಶಗಳನ್ನ ಯುದ್ಧೋನ್ಮುಖಿ ದೇಶಗಳನ್ನಾಗಿ ಮಾಡತಕ್ಕಂಥ ಕುತಂತ್ರ ಜಾಗತಿಕ ನೆಲೆಯೊಳಗೆ ನಡೀತಾ ಇದೆ. ಹಾಗಿರುವಾಗ ತಮ್ಮ ದಾಳಗಳನ್ನು ಬಳಸ್ತಿರುವಂಥ ಈ ಹೊತ್ತಿನಲ್ಲಿ ಮೂರನೇ ದೇಶಗಳು ಅಂದ್ರೆ ಪ್ರಜಾಪ್ರಭುತ್ವವನ್ನು ಅದ್ಭುತವಾಗಿ ಹೊಂದಿರತಕ್ಕಂಥ ಭಾರತಂಥ ದೇಶಗಳನ್ನ ಬಹುಶಃ ನಾವು ಅವರು ಯುದ್ಧೋನ್ಮುಖಗೊಳಿಸುವಂಥ ರೀತಿಯೊಳಗೆ ಮತ್ತೆ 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 ಪ್ರಯತ್ನ ಪಡತಕ್ಕಂಥ ವೇಳೆಯೊಳಗ ಬಸವ ತತ್ವದ ಪ್ರಸ್ತುತ ಎಷ್ಟು ಅವಶ್ಯ ಅನ್ನುವುದನ್ನು ನಾವು ಗಮನಿಸಬೇಕು. ಬೆಳಗ್ಗೆ ಮಾತಾಡುವಾಗ ಸಮ ಆ ಸಮಾವೇಶದೊಳಗೆ ಒಬ್ಬರು ಹೇಳಿದರು, ಬಸವಣ್ಣನವರು ಇದ್ದಂತಹ ಈ ಕಾಲದೊಳಗ ಒಂದು ಯುದ್ಧನೇ ನಡೀಲಿಲ್ಲ ಅನ್ನುವಂಥದ್ದು ಬಹಳ ಸತ್ಯವಾದಂಥ ಮಾತು. ಎಷ್ಟು ಈ ಬಿಜ್ಜಳ ಅರಮನೆಯೊಳಗೆ ಬಿಜ್ಜಳನ ಆ ಒಂದು ಆಡಳಿತದೊಳಗ ಎಂಥ ಶಾಂತಿಯನ್ನು ಬಸವಣ್ಣವರು ತಂದಿದ್ರು ಅಂತಂದ್ರೆ ಆ ಕಾಲದೊಳಗೆ ಎಲ್ಲಿಯೂ ಯುದ್ಧನೇ ನಡೀಲಿಲ್ಲ ಅನ್ನುವಂಥದ್ದನ್ನು ನಾವು ಇತಿಹಾಸದೊಳಗೆ ಕಾಣ್ತೇವೆ. ಬಹುಶಃ ಇವತ್ತು ಎಲ್ಲ ದೇಶಗಳಲ್ಲಿ ನಡೀತಕ್ಕಂಥ ಯುದ್ಧಗಳ ಪರಿಸ್ಥಿತಿಯನ್ನು ನೋಡಿದರೆ ಬಸವ ತತ್ವದ ಅವಶ್ಯಕತೆ ಎಷ್ಟಿದೆ ಅನ್ನೋದನ್ನು ನಾವು ಗಮನಿಸಬೇಕು. ಇನ್ನು ಇನ್ನೊಂದು ಮಾತನ್ನು ನಾನು ಹೇಳೋದೇನು ಅಂತಂದ್ರೆ, ಇವತ್ತು ಮಹಿಳೆಯರು, ರೈತರು, ದಲಿತರು, ಅಬಲರು, ಹಿಂದುಳಿದವರ ಆಕ್ರಂದನಗಳನ್ನು ಬಸವಣ್ಣನವರಂತೆ ಕೇಳಿ ಅವರಿಗೆ ಪರಿಹಾರ ನೀಡುವಂತಹ ವಿಶ್ವ ಮಾನವತ್ವ ಹೊಂದಿದಂಥ ವ್ಯಕ್ತಿತ್ವಗಳು ವ್ಯಕ್ತಿತ್ವ ಯಾರಲ್ಲಿ ಇಲ್ಲ ಅನ್ನೋದನ್ನು ನಾವು ಕಾಣ್ತಾ ಇದ್ದೇವೆ. ಅವತ್ತು ಬಸವಣ್ಣವರಿದ್ದರು, ಇವ್ರನ್ನೆಲ್ಲರನ್ನೂ ಅವರು ವಿಶ್ವಮಾನವರನ್ನಾಗಿ ಮಾಡಿದರು. ಇಲ್ಲೊಂದು ಒಂದು ಮಾತನ್ನು ಗಮನಿಸ್ಬೇಕು, ಏನು ಅಂತಂದ್ರೆ, ಇವತ್ತು ಅಮೇರಿಕದೊಳಗೆ ಯಾರಿಗಾದ್ರೂ ಒಬ್ಬ ಮಹಾಪುರುಷ ಅಂತ ಕರಿಬೇಕಾದ್ರೆ ಅವನು ಮಾಡಿದಂಥ ಕೆಲಸ, ಅವನ ತತ್ವಗಳು, ಅವನು ಇದ್ದಂತ ಅವ್ನು ಕಳೆದು ಹೋದಂಥ ಐವತ್ತು ವರ್ಷ ಆಗಿದ್ರೆ ಸಾಕಂತೆ ಅವನಿಗೆ ಮಹಾಪುರುಷ ಅಂತ ಕರಿತಿದ್ರಂತೆ. ಈ ನೆಲೆಯೊಳಗೆ ನಾವು ಬಸವಣ್ಣವರನ್ನು ಗಮನಿಸಬೇಕು. ಇವತ್ತು ಒಂಬೈನೂರು ವರ್ಷಗಳ ಕಳೆದು ಹೋದರೂ ಕೂಡ ಅವನ ತತ್ವಗಳು ಇವತ್ತು ಉಳಿದಾವ ಅಂತಂದ್ರೆ ಇವನು ವಿಶ್ವಮಾನವ ಅಲ್ವೇನೋ ಅನ್ನೋದನ್ನ, ಅಂದ್ರೆ ಇಂತಹದ್ದನ್ನು ನಾವು ಅರ್ಥ ಮಾಡಿಕೊಳ್ಳುವಂತ ಬೇಕಾಗಿದೆ. ಆದ್ರೆ ಇವತ್ತೇನಾಗಿದೆ ಅಂತಂದ್ರೆ, ಅಪ್ಪರು ಹೇಳಾಗ ಭಾಳ ಚೆನ್ನಾಗಿ ಹೇಳಿದ್ರು ಒಂದು ಮಾತು, ಏನು ಅಂತಂದ್ರೆ, ಇವತ್ತು ನಮ್ಮ ಅನಕ್ಷರಸ್ಥ ಕಾರ್ಮಿಕರು ಅವರು ಮನುಷ್ಯರಾಗಿ ಉಳಿದಿಲ್ಲ ನಮ್ಮೊಳಗ. ಅನಕ್ಷರತ ಕಾರ್ಮಿಕರು, ಆ ಜನಸಾಮಾನ್ಯರು ಇವತ್ತು ನಾಗರಿಕರು ಅಂತ ನಾವು ಗಮನಿಸ್ತಾ ಇಲ್ಲ. ಅವರೆಲ್ಲ ರಾಜಕಾರಣಿಗಳ ವೋಟ್ ಬ್ಯಾಂಕ್ ಆಗಿದ್ದಾರೆ. ಹಾಗಾಗಿ ಯಾರು ಲಿಂಗಾಯತ ರಾಜಕಾರಣಿಗಳಿದ್ದಾರೆ ಅವರಿಗೆ ಅವ್ರ ಧರ್ಮದ ಪರಿಕಲ್ಪನೆ ತಪ್ಪಿ ಹೋಗ್ತಾ ಇದೆ ಅನ್ನೋದನ್ನ ಕೆಲವರಂತೂ ಮಾತಾಡೋದು ನೋಡಿದ್ರೆ ನಮಗನಿಸ್ತದೆ, ಇವ್ರು ಎಲ್ಲಿ ಹುಟ್ಟ್ಯಾರ, ಏನು ಮಾತಾಡ್ತಾರೆ ಅಂತಕ್ಕಂಥ ಒಂದು ಪರಿಸ್ಥಿತಿ ನಮಗೆ ನೆನಪಾಗುವಂತಹದ್ದೊಳಗಿದೆ. ಅನಕ್ಷರಸ್ಥರ ಗುಂಪು ಕೂಡ ಗೊತ್ತು ಗುರಿಯಲ್ಲದೆ ಇವತ್ತು ಬರೀ ಹಣ ಗಳಿಸಿದ್ರ ಕಡೆಗೆ ಇದೆ ಹೊರತಾಗಿ ತತ್ವವನ್ನು ಉಳಿಸಿಕೊಂಡು ಮಾನವನಾಗಿ ಬದುಕಬೇಕು ಅಂತಕ್ಕಂಥ ಪರಿಸ್ಥಿತಿಯೊಳಗಿಲ್ಲ. ಇದು ಕೂಡ ಒಂದು ದೊಡ್ಡ ಸವಾಲು. ಅಧಿಕಾರದ ದಾಹ ಇದೆ, ಹಣ ಗಳಿಸುವಂತಹದ್ದಿದೆ, ಪ್ರತಿಷ್ಠೆಯ ಕಪಿಮುಷ್ಟಿಯೊಳಗೆ ನಾವೆಲ್ಲ ಒದ್ದಾಡ್ತಾ ಇರುವಾಗ ಇವೆಲ್ಲವುಗಳಿಂದ ದೂರ ನಿಂತು ಮಾನವೀಯತೆಯನ್ನು ಬಿತ್ತಿದಂತಹ ಬಸವ ತತ್ವ ಪ್ರಸ್ತುತ ಆಗಬೇಕಾದ್ರೆ ನಾವು ಯಾವ ನೆಲೆಯೊಳಗೆ ಮಾಡಬೇಕು ಅನ್ನುವಂಥ ಒಂದು ಚಿಂತನೆಯನ್ನ ಬಹುಶಃ ಇವತ್ತು ಮಾಡಬೇಕು ಅನ್ನುವಂಥದ್ದು. ಬಹುಪಾಲು ದೇಶಗಳಲ್ಲಿ ಇವತ್ತು ಅರಾಜಕತೆ ತಾಂಡವಾಡ್ತಾ ಇದೆ. ಇದು ಕೂಡ ತತ್ವ ಬೆಳಿಲಿಕ್ಕೆ ಸ್ವಲ್ಪ ಅಡೆತಡೆಯನ್ನು ಉಂಟು ಮಾಡುವಂತಹದ್ದು. ಇನ್ನೂ ಒಂದು ಮಾತೇನು ಅಂತಂದ್ರೆ, ಎಲ್ಲರೂ ದುಡಿಬೇಕು, ದುಡಿಮೆಯ ಫಲವನ್ನು ಹಂಚಿಕೊಂಡು ಉಣಬೇಕು ಅನ್ನುವಂಥ ಭಾವ ಬಸವಣ್ಣವರು ಅವಾಗ ಅಂತಂದ್ರಲ್ಲ, ಈಗ ನಮ್ಮ ಜನರೊಳಗೆ ಅದು ಎಲ್ಲಿ ಅದ ಅನ್ನುವುದು ಕೂಡ ನಾವು ಆಲೋಚನೆ ಮಾಡುವಂಥದ್ದು. ನಮ್ಮಲ್ಲಿ ಅತಿ ಆಸೆ, ಒಂದು ಆಸೆ ಅತಿಯಾಗಿದೆ. ಅನೇಕ ದೇಶಗಳಲ್ಲಿ ಭ್ರಷ್ಟಾಚಾರ ತಾಂಡವಾಡ್ತದೆ. ಇಂಥ ಸಂದರ್ಭಗಳಲ್ಲಿ ಕೂಡ ಬಸವ ತತ್ವದ ಒಂದು ಪರಿಕಲ್ಪನೆಯನ್ನು ನಾವು ಹೇಗೆ ಮೂಡಿಸಬಹುದು? ಬಸವಣ್ಣನವರು ಎಷ್ಟು ಅದ್ಭುತವಾಗಿ ಆಲೋಚನೆ ಮಾಡಿದರು ಅಂತಂದ್ರೆ, ಧಾರ್ಮಿಕವಾಗಿ, ರಾಜಕೀಯವಾಗಿ, ಸಾಮಾಜಿಕವಾಗಿ, ಸಾಂಸ್ಕೃತಿಕವಾಗಿ, ಸಾಹಿತ್ಯಿಕವಾಗಿ ಬಸವ ತತ್ವವನ್ನು ಕಟ್ಟಿಕೊಟ್ರು. ಇದನ್ನು ನಾವು ಯಾರೂ ಮರೆಯುವಂಗಿಲ್ಲ. ಇವತ್ತು ನಾವು ನಮ್ಮಲ್ಲಿ ಏನಾಗಿದೆ, ಇನ್ನೂ ಸ್ವಲ್ಪ ನನಗನಿಸ್ತದೆ, ಬಸವಣ್ಣನವರನ್ನ ನಾವು ಹೆಚ್ಚು ಧಾರ್ಮಿಕತೆಗೆ ಬಳಸಿಕೊಂಡಂಗ ಧಾರ್ಮಿಕತೆಗೆ ಬಳಸಿಕೊಂಡಂಗ ಸಾಮಾಜಿಕತೆಯೊಳಗ, ಆರ್ಥಿಕತೆಯೊಳಗ, ಸಾಂಸ್ಕೃತಿಕತೆಯೊಳಗ ಬಳಸ್ಕೊಳ್ತಾ ಇಲ್ಲವೇನೋ ಅನ್ನುವುದು ಕೂಡ ಗಮನಾರ್ಹವಾದಂಥದ್ದು. ಇವತ್ತು ಬಸವ ತತ್ವ ಅಂದ ಕೂಡಲೇ ಬಸವಣ್ಣನವರು, ಬಸವಣ್ಣ ಅಂದ ಕೂಡಲೇ ವಚನಗಳನ್ನು ನಾವು ಹೇಳ್ತೇವೆ. ವಚನ ಬಸವ ತತ್ವಕ್ಕೆ ನಿಜವಾದಂತಹದ್ದು ಈಗ ಅಪ್ಪರು ಹೇಳಿದ್ರು ವಚನಗಳನ್ನು. ಆದರೆ ವಚನಗಳು ಇವತ್ತು ಬೇರೆ ಭಾಷೆಯೊಳಗಿವೆ. ಆದರೆ ಬೇರೆ ಭಾಷಿಕರು ಆ ವಚನಗಳನ್ನು ಇಟ್ಟುಕೊಂಡು ಮಾತನಾಡುವಾಗ ಬಹುಶಃ ನಮ್ಮ ಲಿಂಗಾಯತ ಮೂಲ ಗುರಿಯನ್ನು ಇಟ್ಟುಕೊಂಡು ಅವರು ಪ್ರಸಾರ ಮಾಡ್ತಕ್ಕಂಥದ್ರ ಕಡೆಗೆ ನಮ್ಮ ಲಕ್ಷ್ಯ ಇರಬೇಕಾದಂಥದ್ದು ಅನಿವಾರ್ಯ ಅಂತಕ್ಕಂಥದ್ದು. ಇವತ್ತು ಸಾಂಸ್ಕೃತಿಕ ಬದುಕಿನೊಳಗೆ ಒಂಟಿತನ ತುಂಬಿಕೊಂಡದ, ಅಲ್ಲಿ ಬಹುತ್ವ ಹೋಗ್ಯದ. ಬಸವಣ್ಣನವರ ಕಾಲಕ್ಕೆ ಎಲ್ಲರನ್ನ ಸೇರಿಸಿಕೊಳ್ತಿದ್ರು ಸಾಂಸ್ಕೃತಿಕತೆಯೊಳಗೆ. ಆದರೆ ಇವತ್ತು ನಾವು ನಾ ಹೆಚ್ಚು ನೀ ಹೆಚ್ಚು, ನನ್ನ ಕುರ್ಚಿ ಅಲ್ಲೇ ವೇದಿಕೆ ಮೇಲೆ ನಿಮ್ಮದು ಕೆಳಗಂತಕ್ಕಂಥ ಭಾವನೆಗಳು ನಮ್ಮೊಳಗೆ ಬಂದಾಗ ಇದನ್ನು ಬೆಳೆಸುವಂಥದ್ದು ಹೆಂಗೆ ಅನ್ನೋದನ್ನು ಮತ್ತೆ ಗಮನಿಸಬೇಕು. ಆಮೇಲೆ ಇನ್ನೂ ಒಂದು ಏನು ಅಂತಂದರೆ, ಈ ಜಾಗತೀಕರಣ, ನಗರೀಕರಣ, ಔದ್ಯೋಗಿಕೀಕರಣ, ಉದಾರೀಕರಣ ಅನ್ನುವಂಥ ತತ್ವಗಳು ಬಂದ ಮೇಲೆ ಬದುಕಿನೊಳಗೆ ಎಲ್ಲ ಸಂಬಂಧಗಳು ವ್ಯವಹಾರಿಕವಾಗ್ಯಾವ.
ಎಲ್ಲ ಸಂಬಂಧಗಳು ವ್ಯವಹಾರಿಕವಾಗ್ಯಾವ. ಈ ವ್ಯವಹಾರಿಕತೆಯೊಳಗ ಇದನ್ನು ಹೆಂಗೆ ಉಳಿಸ್ಕೋಬೇಕು ಅನ್ನುವಂಥದ್ದು ಈ ಎಲ್ಲ ಕಾರಣಗಳಿಂದ ನಮ್ಮಲ್ಲಿರ್ತಕ್ಕಂಥ ಬಹುವೃತ್ತಿಗಳು, ಬಹು ಕಾಯಕಗಳೇನಂತೇವೆ, ಬಹಳಷ್ಟು ಕಾಯಕಗಳು, ಬಹು ಉತ್ಪನ್ನಗಳನ್ನು ಹಂಚಿಕೊಂಡು ದುಡಿತಿದ್ದಕ್ಕಂಥ ಅವತ್ತಿನ ನಮ್ಮ ಕಾಯಕ ಜೀವಿಗಳು ಇವತ್ತು ಮೂಲೆ ಗುಂಪಾಗಿವೆ. ಆ ಕಾಯಕ ಎಲ್ಲ ನಮ್ಮಲ್ಲಿ ಮೂಲೆ ಗುಂಪಾಗಿದೆ. ಬಹುಶಃ ನನಗನಿಸ್ತದೆ ಬಸವಣ್ಣನವರು ಅವತ್ತು ಎಂಥ ಕೆಲಸ ಮಾಡಿದರು ಅಂತಂದರೆ ಆ ಆಯಾ ಕಾಯಕ ವೃತ್ತಿಯವರನ್ನ ಆ ಕಾಯಕ ವೃತ್ತಿಯ ಅನುಭವದ ಹಿನ್ನೆಲೆಯೊಳಗನೆ ಆ ತತ್ವವನ್ನು ಬೆಳೆಸಿದ್ದು ಬಹಳ ದೊಡ್ಡ ಕೊಡುಗೆ. ಅದಕ್ಕಾಗಿ ನಾನು ಇನ್ನೂ ಒಂದು ಮಾತನ್ನು ಗಮನಿಸಬೇಕು ಸತ್ ನೀವೆಲ್ಲ ಏನು ಅಂತಂದರೆ, ನಮ್ಮ ಲಿಂಗಾಯತ ತತ್ವ, ಲಿಂಗಾಯತ ಸಾಹಿತ್ಯ, ವಚನಗಳು ಆಧ್ಯಾತ್ಮದ ಮೂಲಗಳಿಂದ ಹುಟ್ಟಿದವುಗಳಲ್ಲ. ನಾನು ಹೇಳುವಂಥದ್ದು ಇವು ಆಧ್ಯಾತ್ಮದ ಮೂಲಗಳಿಂದ ಹುಟ್ಟಿದಂಥವುಗಳಲ್ಲ, ಇವು ಅನುಭವದ ಮೂಲದಿಂದ ಹುಟ್ಟಿದಂಥವುಗಳು ಅನ್ನುವಂಥ ನೆನಪಿಟ್ಕೊಂಡಿರ್ಬೇಕು ನಾವು. ನಾವು ಮತ್ತೆ ಇವತ್ತು ಯಾರಾದರೂ ಬಂದು ನಮಗೆ ಆಧ್ಯಾತ್ಮ ಪ್ರವಚನ ಅಂತ ಹಾಕಿದ್ರು ಅಂತಂದ್ರೆ ನೀವೆಲ್ಲ ತಿಳ್ಕೊಬೇಕು, ಇವ್ರು ಮತ್ತೆ ಒಳಗೆ ಏನೋ ಹೊಗಸ್ಲಿಕ್ಕೆ ಬಂದಾರೆ ಹೊರತಾಗಿ ಇದು ನಮ್ಮ ತತ್ವಗಳನ್ನು ಪ್ರಸಾರ ಮಾಡ್ತಾ ಇಲ್ಲ ಅನ್ನುವಂಥ ಸತ್ಯವನ್ನ ನಾವು ಕಂಡುಕೊಂಡಿರುವಂಥದ್ದು. ಹಾಗೇನೆ ಈ ಕಾಯಕ ದಾಸೋಹ ಮತ್ತೆ ಇವತ್ತು ಕರ್ಮವಾದ ಕಂಡುಕೊಂಡವ ಅನ್ನೋದು ನಿಮಗೆಲ್ಲ ಗೊತ್ತಿರುವಂಥ ಸಂಗತಿಗಳೇನೆ. ಹಾಗಾಗಿ ಈಗ ಸಾಂಪ್ರದಾಯಿಕತೆ ಆಗಲಿ, ಅಸಮಾನತೆಯಾಗಲಿ, ನಿರುದ್ಯೋಗವಾಗಲಿ, ಆಮೇಲೆ ಆತಂಕವಾದಿತನ ಆಗಲಿ, ಅಸ್ಥಿರ ರಾಜಕೀಯ ವ್ಯವಸ್ಥೆಗಳೆಲ್ಲ ಇವತ್ತಿನ ಜಾಗತಿಕ ಸಮಸ್ಯೆಗಳಾಗಿ ನಮಗೆ ಕಾಡುವಂಥ ವೇಳೆಯೊಳಗ ಬಸವಣ್ಣನಂತೆ ಅವುಗಳನ್ನೆಲ್ಲ ಆಲೋಚನೆ ಮಾಡಿ ಅವುಗಳಿಗೆ ಮದ್ದು ಕೊಡ್ತಕ್ಕಂಥ ಮುಂದಾಳತ್ವವನ್ನು ಹೊಂದುವಂಥ ವ್ಯಕ್ತಿ ಇವತ್ತು ಬೇಕಾಗಿದೆ ಅನ್ನುವಂಥದ್ದು ನಾನು ಕಂಡುಕೊಂಡಿರುವಂಥ ಸತ್ಯ. ಇನ್ನು ಇನ್ನೂ ಒಂದು ಮಾತು ಏನು ಅಂತಂದರೆ, ಯಾವುದೇ ಒಂದು ತತ್ವ ಇಂಥ ಪರಿಸ್ಥಿತಿಯೊಳಗೆ ನಾವು ಅರ್ಥನೂ ಮಾಡ್ಕೋಬೇಕು. ಯಾವುದೇ ಒಂದು ತತ್ವ, ಇದು ಧಾರ್ಮಿಕವಾಗಿರ್ಬೋದು, ಆರ್ಥಿಕವಾಗಿರ್ಬೋದು, ಸಾಮಾಜಿಕವಾಗಿರ್ಬೋದು, ನೇರವಾಗಿ ನಾವು ಇನ್ನೊಂದು ಇನ್ನೊಬ್ಬರ ಮೇಲೆ ಇನ್ ಅಥವಾ ಇನ್ನೊಂದು ವಿಷಯಕ್ಕೆ ಅನು ಅನ್ವಯಿಸಲಿಕ್ಕೆ ಸಾಧ್ಯ ಆಗೋದೇ ಇಲ್ಲ. ಬಹುಶಃ ಇಂತಹ ವಿಷಯದೊಳಗೆ ನಾವು ಅವುಗಳಲ್ಲಿರ್ತಕ್ಕಂತಹ ಕೆಲವು ಅಂಶಗಳನ್ನು ಗಮನಿಸಿ ಅದನ್ನು ಪ್ರಸ್ತುತಗೊಳಿಸುವಂಥ ಒಂದು ಅವಶ್ಯಕತೆ ಬಹಳಷ್ಟಿದೆ ಅಂತಕ್ಕಂಥದ್ದು. ಏನದ ಒಂದು ಮಾತು ಬಹಳ ಸತ್ಯ ಏನು ಅಂತಂದರೆ, ಬಸವ ತತ್ವಕ್ಕೆ ಅಥವಾ ಬಸವ ಸಂಸ್ಕೃತಿಗೆ ಎಲ್ಲರನ್ನೂ ಸಾಮಾಜಿಕವಾಗಿ ತಬ್ಬಿಕೊಳ್ಳುವಂಥ ಒಂದು ದೊಡ್ಡ ಗುಣ ಇದೆ. ಇದು ಯಾವ ತತ್ವಕ್ಕೂ ಇಲ್ಲ. ಬಹುಶಃ ಜಗತ್ತಿನ ಯಾವ ಧರ್ಮದ ತತ್ವಗಳಿಗೂ ಎಲ್ಲರನ್ನ ಸಾಮಾಜಿಕವಾಗಿ ತಬ್ಬಿಕೊಳ್ಳುವಂಥ ಗುಣ ಇಲ್ಲ. ಆದರೆ ಇದು ಲಿಂಗಾಯತ ಧರ್ಮಕ್ಕೆ ಮಾತ್ರ ಇದು ದೊಡ್ಡ ಕೊಡುಗೆ ಅನ್ನುವಂಥದ್ದನ್ನು ನಾವು ಗಮನಿಸಬೇಕು. ಹಾಗಾಗಿ ಶರಣರ ಅನುಭವಗಳು ಅವರ ಕಾಲದ ಸಾಮಾನ್ಯರಿಗಾಗಿ ರಚಿತವಾಗಿವೆ ಅಂತ ಕೆಲವು ಜನ ಮಾತಾಡ್ತಿರ್ತಾರೆ. ಅವ್ರು ಹೇಳಿದ್ರಪ್ಪ ಅವ್ರು ಭಾಳ ಚೆನ್ನಾಗಿ, ಯಾಕೆ ಇವತ್ತಿನ ಕಾಲಕ್ಕೆ ಯಾಕೆ ಅವು ರಚನೆ ಆಗಿಲ್ವಾ, ಅವು ಹೊಂದೋದಿಲ್ವಾ, ಪ್ರಸ್ತುತವಾಗಿ ಇಲ್ವಾ ಅಂತಕ್ಕಂಥ ಪ್ರಶ್ನೆಯನ್ನ ನಾವು ಮಾಡ್ಕೋಬೇಕಾಗಿದೆ.
ಆದರೆ ಇವತ್ತು ವಾಲ್ ಸ್ಟ್ರೀಟ್ ಒಂದು ಜನಾಂಗ ಏನಿದೆ ಅಲ್ಲ, ಇದನ್ನು ನಾವು ಗಮನದಲ್ಲಿಟ್ಟುಕೊಂಡು ನೋಡಿದ್ರೆ ಇವರಲ್ಲಿ ಬಹುಶಃ ವಚನಗಳನ್ನು ಓದುವಂಥ ತಾಳ್ಮೆ ಇಲ್ಲ, ಶರಣರನ್ನು ಅರ್ಥ ಮಾಡಿಕೊಳ್ತಕ್ಕಂಥ ಗುಣ ಇಲ್ಲ. ಅವರು ತಮ್ಮದೇ ಆದಂಥ ವಿಶಿಷ್ಟವಾದಂಥ ವಿಷಯಗಳನ್ನು ಜನರ ಮೇಲೆ ಹೇಳಲಿಕ್ಕೆ ಪ್ರಯತ್ನ ಪಡ್ತಾರೆ, ಹೇರಲಿಕ್ಕೆ ಅನ್ನೋದು ಮಾತ್ರ ಎದ್ದು ಕಾಣುವಂಥದ್ದು. ಇನ್ನು ಮತ್ತೊಂದು ಏನು ಅಂತಂದರೆ, ಬಸವ ತತ್ವ ಅವ್ರು ಹೇಳಿದ್ರಲ್ಲ, ಇದು ದೇವ ಕೇಂದ್ರಿತವಾಗಿ ನಿರೂಪಿತವಾದಂಥ ಅನುಭವಗಳನ್ನು ಹೊಂದಿರುವಂತಹದ್ದು. ಈ ದೇವತತ್ವ ಅನ್ನುವಂಥದ್ದು ಕೂಡ ಬಹಳ ಮುಖ್ಯವಾಗಿ ನಾವು ಅರ್ಥ ಮಾಡ್ಕೋಬೇಕು. ಇದು ನಿರಾಕಾರ ದೇವತತ್ವ ಅನ್ನುವಂಥದ್ದು ಕೂಡ, ಇದು ಸಾಕಾರ ದೇವತತ್ವ ಅಲ್ಲ. ನಿರಾಕಾರ ದೇವತತ್ವವನ್ನು ಇಟ್ಟುಕೊಂಡು ನಾವೇನಾದರೂ ಎಲ್ಲ ಧಾರ್ಮಿಕವಾಗಿ ಸಾಮಾಜಿಕವಾಗಿ ಅವುಗಳನ್ನು ಅನ್ವಯಿಸ್ಕೊಳ್ತಾ ಹೋದರೆ ಬಹುಶಃ ಆಯಾ ಗುಣಗಳನ್ನು ನಾವು ಎಲ್ಲದರಲ್ಲಿ ಕಾಣಲಿಕ್ಕೆ ಸಾಧ್ಯ ಇದೆ. ಜೀವನವನ್ನ ಸಕಲ ಜೀವಾತ್ಮರಿಗೆ ಲೇಸನ್ನು ಬಯಸುವುದು ಅಂತ ಹೇಳಿದಂಥ ತತ್ವ ಜಗತ್ತಿನೊಳಗೆ ಏಕೈಕ ತತ್ವ ಅಂದ್ರೆ ಇದು, ಹೌದಾ? ಹಾಗಿರುವಾಗ ಜೀವನವನ್ನ ವ್ಯಾಪಾರಿ ಕೇಂದ್ರ ಅನಿಸಿಕೊಂಡಂತ ಇವತ್ತಿನ ಕಾಲಕ್ಕೆ ಅನ್ವಯಿಸೋದು ಹೆಂಗ ಸ್ವಲ್ಪ ವಿಚಾರ ಮಾಡುವಂತಹದ್ದು. ಯಾಕಂದ್ರೆ ಇವತ್ತು ಬದುಕು ಸಕಲ ಜೀವಾತ್ಮರಿಗೆ ಲೇಸನ್ನು ಬಯಸೋದಿಲ್ಲ, ವ್ಯಾಪಾರಿ ಕೇಂದ್ರವಾಗಿ ನಾವು ನೋಡ್ತೇವೆ. ಆಶ್ಚರ್ಯ ಅಂತ ತಂದೆ ತಾಯಿಗಳನ್ನು ಕೂಡ ವ್ಯಾಪಾರಿ ಕೇಂದ್ರವಾಗಿ ನೋಡುವಂಥ ಒಂದು ಸ್ಥಿತಿಯೊಳಗಿದ್ದೇವೆ, ಸಂಬಂಧಗಳನ್ನು ವ್ಯಾಪಾರಿ ಕೇಂದ್ರವಾಗಿ ನೋಡುವಂಥ ಒಂದು ಸ್ಥಿತಿಯೊಳಗಿದ್ದೇವೆ. ವಾಣಿಜ್ಯ ಪ್ರವೀಣರಿಗೆ ಬಸವ ತತ್ವವನ್ನು ಹೆಂಗೆ ಕಲ್ಪಿಸಬೇಕು ಅಂತಕ್ಕಂಥ ಆಲೋಚನೆ ಕೂಡ ಬಹಳ ಮುಖ್ಯವಾಗಿರುವಂಥದ್ದು. ಯಾವುದೇ ಯುಗದೊಳಗೆ, ಯಾವುದೇ ಪ್ರದೇಶದೊಳಗೆ ನಾಸ್ತಿಕನಿಗೆ ಮತಧರ್ಮಗಳಿಂದ ಉತ್ತರ ಕೊಡಲಿಕ್ಕೆ ಆಗೋದಿಲ್ಲ ಅಂತ ಒಬ್ಬ ಏಟ್ಸ್ ಅನ್ನುವಂಥ ಇಂಗ್ಲಿಷ್ ಕವಿ ಹೇಳ್ತಾನೆ. ಬಹುಶಃ ಇದನ್ನು ನಾವು ನೆನಪಲ್ಲಿ ಇಟ್ಕೊಂಡಿರ್ಬೇಕು. ಇವತ್ತು ಅಂಥ ಮತಧರ್ಮವನ್ನ ಬ ನಾಸ್ತಿಕರಾದಂಥವ್ರು ಇವತ್ತು ಬೇಕಾದಷ್ಟು ಜನ ಜಗತ್ತಿನೊಳಗೆ, ಅಂಥವ್ರಿಗೆ ನಾವು ಇದನ್ನು ಹೇಳುವಂಥ ಅವಶ್ಯಕತೆ ಇಲ್ಲ. ಆದರೆ ಇಂದಿನ ಆಧುನಿಕತೆ ಬಸವ ತತ್ವದ ಹಲವು ವಚನಗಳಿಗೆ ಕೆಲವು ಮಟ್ಟಿಗೆ ಸವಾಲನ್ನು ಒಡ್ತದೆ, ಇಲ್ಲ ಅಂತಲ್ಲ. ಆದರೆ ಸಾಮಾನ್ಯವಾಗಿ ನಾವು ಧಾರ್ಮಿಕವಾಗಿ ಕೆಲವು ಅಡೆತಡೆಗಳು ಉಂಟಾಗ್ಬೋದು ವಚನಗಳಿಗೆ, ವಿಶ್ವ ಧರ್ಮದ ಹಿನ್ನೆಲೆಯೊಳಗ, ಅಲ್ಲಿ ಜನಪದ ನಂಬಿಕೆಗಳ ಹಿನ್ನೆಲೆಯೊಳಗ, ವೈಚಾರಿಕತೆ ಮತ್ತು ವೈಜ್ಞಾನಿಕತೆಯ ಹಿನ್ನೆಲೆಯೊಳಗ, ಇವನ್ನೆಲ್ಲ ಬಿಟ್ಟರೆ ಅವ್ರು ಹೇಳಿದ್ರಲ್ಲ ಅನುಭಾವಿಕ ಹಿನ್ನೆಲೆಯೊಳಗ ನಾವು ವಚನಗಳನ್ನು ಎಲ್ಲ ಕಡೆಗೂ ಪ್ರಸ್ತುತವಾಗಿ ಗಮನಿಸ್ಬೋದು ಅಂತಕ್ಕಂಥದ್ದನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇತ್ತೀಚಿನ ಕೆಲವು ದಿನಗಳನ್ನು ನಾವು ನೋಡ್ಬೋದು. ನನಗನ್ನಿಸ್ತದೆ ಬಸವ ತತ್ವ ಇವತ್ತು ಜಾಗತಿಕವಾಗಿ ಪ್ರಸ್ತುತದಲ್ಲಿದೆ ಅನ್ನೋದು ಕೂಡ ಸತ್ಯನೇ. ಹೆಂಗೆ ಹೇಳ್ತೀರಿ ನೀವು ಅಂತ ನೀವು ಕೇಳ್ಬೋದು. ನಾವು ಸೋಶಿಯೋ ಕಾರ್ಪೊರೇಟ್ ರೆಸ್ಪಾನ್ಸಿಬಿಲಿಟಿ ಅಂತ ಒಂದು ತತ್ವ ಕೇಳ್ತೇವೆ ಇವತ್ತು. ಸೋಶಿಯೋ ಕಾರ್ಪೊರೇಟ್ ರೆಸ್ಪಾನ್ಸಿಬಿಲಿಟಿ ಅನ್ನುವಂಥ ಶಬ್ದವನ್ನು ನಾವು ಮತ್ತೆ ಮತ್ತೆ ಕೇಳ್ತಾ ಇದ್ದೇವೆ ಜಗತ್ತಿನೊಳಗೆ. ಅಮೇರಿಕಾ ಇದರ ಒಂದು ಕೊಳ್ಳುಭಾಕ ಸಂಸ್ಕೃತಿಯನ್ನ ನ್ಯೂಕ್ಲಿಯರ್ ಕುಟುಂಬಗಳು ಹೊಂದಿವೆ. ಈ ಹಿನ್ನೆಲೆಯೊಳಗೆ ಆ ನ್ಯೂಕ್ಲಿಯರ್ ಕುಟುಂಬಗಳು ಜೀವನದ ಅತ್ಯಂತ ಶ್ರೇಷ್ಠ ಗುರಿ ಯಾವುದು ಅಂತ ಅನ್ನೋದಕ್ಕೆ ಅವ್ರು ಏನು ಹೇಳ್ತಾರೆ ಅಂದ್ರೆ ಜೀವನ ಅಂತ. ಐಷಾರಾಮವಾಗಿ ಬದುಕುವುದನ್ನು ಆದರ್ಶ ಅಂತ ಅವ್ರು ಕರೀತಾರೆ.
ಇದನ್ನು ನಾವು ಆಲೋಚನೆ ಮಾಡಿದರೆ ಬಸವಣ್ಣನವರ ದಾಸೋಹ ತತ್ವದಲ್ಲಿ ಈ ಪ್ರಸ್ತುತತೆಯನ್ನು ನಾವು ಕಾಣಲಿಕ್ಕೆ ಸಾಧ್ಯ ಇದೆ. ಐಷಾರಾಮವಾಗಿ ಬದುಕೋದು ಅಂತಂದ್ರೇನು? ತಾನು ಸತ್ಯಶುದ್ಧವಾದಂಥ ಕಾಯಕ ಮಾಡಿ ಸಾಧ್ಯವಾದಷ್ಟು ಯಾರಿಗೆ ಅದು ಅವಶ್ಯಕತೆ ಇದೋ ಅವರಿಗೆ ಹಂಚಿ ತಿನ್ನುವಂಥದ್ದೇ ಐಷಾರಾಮಿಕವಾದಂಥ ಜೀವನ ಅನ್ನುವಂಥದ್ದು ಕೂಡ ಬಹಳ ಮುಖ್ಯವಾಗಿರುವಂಥದ್ದು. ಆಮೇಲೆ ಕನ್ನಡದೊಳಗೆ ನಾವು ಬುದ್ಧನನ್ನ ಲೈಟ್ ಆಫ್ ಏಷಿಯನ್ ಅಂತ ಕರೀತಾರೆ, ಬುದ್ಧನನ್ನ. ಜೀಸಸ್ನನ್ನ ಲೈಟ್ ಆಫ್ the world ಅಂತ ಕರೀತಾರೆ. ಆ ಶಬ್ದ ಇಟ್ಕೊಂಡು ಆ ವ್ಯಕ್ತಿಗಳನ್ನು ಅವರು ಜಗತ್ತಿನೊಳಗೆ ಅವರು ಭಾಳ ಮಟ್ಟ ಆ ವ್ಯಕ್ತಿಗಳನ್ನು ಬೆಳೆಸಿದ್ದಾರೆ ಅವರು. ಹಂಗ ಪೈಗಂಬರನ್ನು ಜಗತ್ತಿನ ದಾರ್ಶನಿಕ ಅಂತಲೂ ಹೇಳ್ತಾರೆ. ಆ ರೀತಿಯೊಳಗೆ ನಾವು ಬಸವಣ್ಣನವರನ್ನ ಅವರ ಮುಖ್ಯವಾದಂಥ ತತ್ವಗಳ ಹಿನ್ನೆಲೆಯೊಳಗ ನಾವು ಯಾವುದೋ ಒಂದು ಶಬ್ದವನ್ನು ಇಟ್ಕೊಂಡು ಯಾಕೆ ಬಳಸಬಾರ್ದು ಅಂತಕ್ಕಂಥದ್ದು ಕೂಡ ಬಹಳ ಮುಖ್ಯವಾಗಿರುವಂಥದ್ದು. ಯಾಕೆ ಅಂತಂದ್ರೆ ಇವತ್ತು ನೋಡಿ, ಬಸವಣ್ಣವರನ್ನ ಒಂದು ವೇಳೆ ಆರ್ಥಿಕ ಚಿಂತನೆಗಳ ಹಿನ್ನೆಲೆಯೊಳಗೆ ನಾವೇನಾದರೂ ಒಂದೆರಡು ಮೂರು ಮಾತು ನೋಡ್ಬೇಕಾಗಿದ್ರೆ, ಆರ್ಥಿಕ ಚಿಂತನೆಯ ಹಿನ್ನೆಲೆಯೊಳಗ ಹತ್ತೊಂಬತ್ತು ನೂರ ಐವತ್ತೆರಡರೊಳಗೆ ನಮ್ಮ ಭಾರತದೊಳಗ ಮಹಾ ಚುನಾವಣೆಗಳು ಪ್ರಾರಂಭ ಆದವು ಮೊದಲನೇದ್ದು. ಆ ವೇಳೆಯೊಳಗ ಆಮೇಲೆ ಪಂಚವಾರ್ಷಿಕ ಯೋಜನೆಗಳು ಪ್ರಾರಂಭ ಆದವು. ಆ ವೇಳೆಯೊಳಗ ಅರ್ಥಶಾಸ್ತ್ರ ಏನಾದರೂ ಬಸ ಏನಾದರೂ ಬಸವಣ್ಣವರನ್ನು ಇಟ್ಟುಕೊಂಡು ಇವತ್ತು ಭಾರತ ದೇಶ ಮುಂದೆ ಹೋಗಿದ್ರ ಜಗತ್ತಿನೊಳಗೆ ನಂಬರ್ ಒನ್ ದೇಶ ಭಾರತ ಆಗ್ತಿತ್ತು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆರ್ಥಿಕ ಒಂದು ಸನ್ ಇದ್ರೊಳಗ ವಿಚಾರದೊಳಗ ಆರ್ಥಿಕ ತತ್ವದೊಳಗ ಬಸವಣ್ಣನವರ ತತ್ವಗಳು ಬಹಳ ಅದ್ಭುತವಾದಂಥ ತತ್ವಗಳು. ಯಾಕೆ ಹಂಗೆ ಈ ಕಾಯಕವೇ ಕೈಲಾಸ ಅನ್ನುವುದನ್ನ ಇವತ್ತು ನಮ್ಮ ದೇಶದ ವಿಷನ್ ಮಾಡ್ಕೋಬೇಕು ನಾವು. ಇವತ್ತು ನಮ್ಮ ಪ್ರಧಾನಮಂತ್ರಿಗಳು ಭಾಳ ಕಡೆಗೆ ಅದನ್ನು ಬಳಸ್ಕೊಂತಾರೆ, ಬಸವಣ್ಣವರನ್ನು ಬಳಸ್ಕೊಂತಾರೆ. ಆದರೆ ನಮ್ಮ ಪ್ರಧಾನಮಂತ್ರಿಗಳಿಗೆ ನಮ್ಮ ತಾತ್ವಿಕರು, ನಮ್ಮ ಅರ್ಥಶಾಸ್ತ್ರಜ್ಞರು ಬಸವಣ್ಣನವರನ್ನ ವಿಷನ್ನಾಗಿ ಅಥವಾ ಒಂದು ಮಿಷನ್ನಾಗಿ ಬಳಸ್ಕೊಳ್ತಕ್ಕಂಥ ಒಂದು ಮಾದರಿಯನ್ನು ಇವರು ಮಾಡಿಕೊಡ್ಬೇಕಾಗಿದೆ ಅನ್ನೋದು ಕೂಡ ನನಗನಿಸ್ತದೆ. ಯಾಕೆ ಅಂತಂದ್ರೆ ನಾವು ಒಂದು ವೇಳೆ ಬಸವಣ್ಣನವರನ್ನ ಮಿಷನ್ನಾಗಿ ಮಾಡಿದರೆ ಅವರ ಆರ್ಥಿಕ ವಿಚಾರಗಳು ಇವತ್ತು ಪೆಟೆಂಟ್ ಆಗ್ತವೆ ಅನ್ನೋದರಲ್ಲಿ ಯಾವುದೇ ಸಂದೇಹ ಇಲ್ಲ. ಇವತ್ತು ವಿಜ್ಞಾನದೊಳಗನೆ ಪೆಟೆಂಟ್ ಇದೆ, ಅದು ವೈಜ್ಞಾನಿಕವಾಗಿಯೇ ಅದನ್ನು ಮಾಡಬೇಕು ಅಂತೇನಿಲ್ಲ. ನಾವು ಈ ಹಿನ್ನೆಲೆಯೊಳಗೆ ಬಸವಣ್ಣವರನ್ನು ಬಳಸಿಕೊಳ್ಳಿಕ್ಕೆ ಸಾಧ್ಯ ಇದೆ ಅನ್ನುವಂಥದ್ದು. ಯಾಕೆ ಹೇಳ್ತೇನೆ ಅಂದ್ರೆ ಒಂದೆರಡು ಮಾತು ನೋಡಿ, ಅವ್ರ ಅಪ್ಪವ್ರು ಬಳಸಿದ್ರು ಮರ್ತವೆಂಬುದು ಕರ್ತಾರನ ಕಮ್ಮಟ ಅಂತ ಬಹಳ ಚೆನ್ನಾಗಿ ಒಂದು ಮಾತು ಬಳಸಿದ್ರು. ಮರ್ತ್ಯವೆಂಬುದು ಕರ್ತಾರನ ಕಮ್ಮಟ. ಮುಂದೊಂದು ಮಾತು ಹೇಳ್ತಾರೆ, ಇಲ್ಲಿ ಸಲ್ಲುವವರು ಅಲ್ಲಿಯೂ ಸಲ್ಲುವರು. ಎಷ್ಟು ಅದ್ಭುತವಾದಂಥದ್ದು ಅಂದ್ರೆ ಇದು ನೋಡಿ, ಇಲ್ಲಿ ಸಲ್ಲುವವರು ಅಲ್ಲಿ ಸಲ್ಲುವವರು ಅಂದ್ರೆ ಇದು ಥಿಂಕ್ ಗ್ಲೋಬಲಿ ಆಮೇಲೆ ಆಕ್ಟ್ ಲೋಕಲಿ ಅಂತ ಇವತ್ತೇನು ಜಗತ್ತಿನೊಳಗೆ ಪ್ರಚಾರವಾದಂಥ ಒಂದು ದೊಡ್ಡ ತತ್ವ ಇದೆಯಲ್ಲ, ಅದೇ ತತ್ವ ಇದು, ಬೇರೆ ಏನಲ್ಲ.
ಥಿಂಕ್ ಗ್ಲೋಬಲಿ ಆಕ್ಟ್ ಲೋಕಲಿ ಅಂತ. ಇಲ್ಲಿ ಸಲ್ಲುವವರು ಅಲ್ಲಿಯೂ ಸಲ್ಲುವವರು, ಶಬ್ದ ಬೇರೆ, ಆದರೆ ಬಸವಣ್ಣನವರ ವಚನಗಳಲ್ಲಿ ವಚನದ ಸಾಲಿನಲ್ಲಿರುವಂಥ ಆಳವಾದ ಅರ್ಥ ಅದರೊಳಗಿಲ್ಲ. ಆ ಥಿಂಕ್ ಗ್ಲೋಬಲಿ ಅನ್ನೋದ್ರೊಳಗಾಗಲಿ, ಆಕ್ಟ್ ಲೋಕಲಿ ಅನ್ನುವುದ್ರೊಳಗಾಗಲಿ ವೈಚಾರಿಕ ಬಸವ ತತ್ವವನ್ನು ನಾವು ಕಾಣ್ತೇವೆ ಹೊರತಾದೆ ಅದನ್ನು ನಾವು ಮತ್ತೆ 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 ಜನರಿಗೆ ಆ ಅವುಗಳನ್ನು ಹೇಳೋದ್ರ ಮೂಲಕ ಗಮನಿಸಬೇಕು ಅನ್ನುವಂಥದ್ದು. ಇನ್ನೂ ಒಂದು ಮಾತೇನು ಅಂತಂದರೆ, ಬಸವಣ್ಣನವರು ಮ್ಯಾಕ್ರೋ ಮತ್ತು ಮೈಕ್ರೋ ಅನ್ನುವಂಥದ್ದು ಇವತ್ತಿನ ಕಾಲದಲ್ಲಿ ಏನು ಬಳಸ್ತೇವೆ ನಾವು, ಮ್ಯಾಕ್ರೋ ಮತ್ತು ಮೈಕ್ರೋ ಅನ್ನುವಂಥ ಯೋಜನೆಗಳನ್ನು ಹನ್ನೆರಡನೇ ಶತಮಾನದಲ್ಲಿಯೇ ಸೃಷ್ಟಿಸಿದಂಥ ದಾರ್ಶನಿಕ ಯಾರು ಅಂದ್ರೆ ಬಸವಣ್ಣನವರು. ನೀವು ನೆನಪಿಟ್ಕೋಬೇಕು. ಇವತ್ತಿಲ್ಲ, ಇವತ್ತು ನಾವು ನಮ್ಮ ವೈಜ್ಞಾನಿಕ ಯುಗದೊಳಗೆ ನಾವು ಮ್ಯಾಕ್ರೋ ಮೈಕ್ರೋ ಈಗ ಬಂದದ ಈಗ ಬಂದದ ಅಂತೇವೆ. ಆದರೆ ಹನ್ನೆರಡನೇ ಶತಮಾನದೊಳಗನೆ ಬಸವಣ್ಣನವರು ಇವೆರಡೂ ತತ್ವಗಳನ್ನು, ಮ್ಯಾಕ್ರೋ ಮತ್ತು ಮೈಕ್ರೋ ಇವೆರಡನ್ನೂ ಅವರು ಸೃಷ್ಟಿ ಮಾಡಿದರು. ಅಂದರೆ ನೋಡಿ, ಸ್ಥೂಲ ಮತ್ತು ಸೂಕ್ಷ್ಮ, ಆ ಶಬ್ದದ ಅರ್ಥ ಅಷ್ಟೇ, ಬೇರೆ ಏನಲ್ಲ. ದೇಹಕ್ಕೆ ಸ್ಥೂಲ ಮತ್ತು ಸೂಕ್ಷ್ಮ ಅನ್ನೋದನ್ನ, ಮನಸ್ಸಿಗೆ ದೇಹ ಅದು ಸ್ಥೂಲ ಸೂಕ್ಷ್ಮ ಅನ್ನೋದನ್ನ, ದೇವರಿಗೆ ಸ್ಥೂಲ ಸೂಕ್ಷ್ಮ ಅನ್ನೋದನ್ನ ಯಾರು ಹೇಳಿದರು ಮೊಟ್ಟ ಮೊದಲು ಹನ್ನೆರಡನೇ ಶತಮಾನದೊಳಗೆ ಬಸವಣ್ಣವರು ಅನ್ನೋದನ್ನು ಗಮನಿಸಬೇಕು. ಈ ನ್ಯಾನೋ ಟೆಕ್ನಾಲಜಿ ಟಾಟಾರವರಿಂದ ಬಂತು ಅಂತ ಕೆಲವು ಜನ ಹೇಳ್ತಾರೆ. ನ್ಯಾನೋ ಟೆಕ್ನಾಲಜಿ ಮೊಟ್ಟ ಮೊದಲು ಬಂದದ್ದು ಹನ್ನೆರಡನೇ ಶತಮಾನದ ಬಸವಣ್ಣವರಿಂದ. ಆ ನ್ಯಾನೋ ಯಾವುದು ಅಂತಂದರೆ ನಮ್ಮ ಕೈಯೊಳಗಿರ್ತಕ್ಕಂಥ ಇಷ್ಟಲಿಂಗ ಅನ್ನೋದನ್ನು ನಾವು ಮರಿಬಾರದು. ಅದು ಎಂಥ ಟೆಕ್ನಾಲಜಿ ರೀ ಅದು. ಇವತ್ತು ಆ ತತ್ವವನ್ನು ನಾವು ಯಾವ ಹಿನ್ನೆಲೆಯಲ್ಲಿ ಗುರ್ ಗಮನಿಸಬಹುದು ಅಂತ ಅನ್ನೋದಕ್ಕೆ ಇವೆಲ್ಲ ಉದಾಹರಣೆಗಳನ್ನು ನಾವು ನೋಡ್ಬೋದು. ಆಮೇಲೆ ಒಂದು ವಚನ ಬಹಳ ಅದ್ಭುತವಾದಂಥ ವಚನ ನಾವು ಕಂಡುಕೊಳ್ಳುವಂಥದ್ದು. ಇವತ್ತೆಲ್ಲ ನಾವು ನಮ್ಮ ಸರ್ಕಾರಗಳು, ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಆಗಲಿ, ಅವರು ರೈತರ ಬಗ್ಗೆ ಅವ್ರ ಬಗ್ಗೆ ಇವ್ರ ಬಗ್ಗೆ ಮಾತಾಡ್ತಾರೆ, ಸುಂಕದ ಬಗ್ಗೆ ಮಾತಾಡ್ತಾರೆ, ಆಮೇಲೆ ವ್ಯಾಪಾರದ ಬಗ್ಗೆ ಮಾಡ್ತಾ ಇರ್ತಾರೆ. ಇವನ್ನೆಲ್ಲ ನಾವು ನೋಡ್ತೇವೆ. ನಮ್ಮ ಬಸವಣ್ಣವರು ಹನ್ನೆರಡನೇ ಶತಮಾನದೊಳಗೆ ಆ ವಚನ ಬರೆದ್ರು, ಧರಣಿಯ, ಅದೆಲ್ಲ ವಚನ ನಿಮಗೆಲ್ಲ ಗೊತ್ತಿರುವಂಥದ್ದು, ಅದು ನಾನು ಹೇಳೋದಿಲ್ಲ. ಈ ಭೂಮಿ ಮೇಲೆ ದೊಡ್ಡದಾದ ಅಂಗಡಿ ಇಟ್ಟುಕೊಂಡು ಅಲ್ಲೊಬ್ಬ ಕುಳಿತಿದ್ದ ವ್ಯಾಪಾರಕ್ಕೆ ಯಾರು ಅಂದ್ರೆ ಮಹಾದೇವ ಶೆಟ್ಟಿ. ಆ ಮಹಾದೇವ ಅಂದ್ರೆ ದೇವರ ಅಂತ ಅವರು ಏನು ಬಳಸಿದ್ರು. ಶೆಟ್ಟಿ ಅಂದ್ರೆ ವ್ಯಾಪಾರಿ. ಅವ ಹೆಂಗಿದ್ದಂದ್ರೆ ಒಂದು ಕಾಣಿಯ ಸೋಲ ಅರ್ಧ ಕಾಣಿಯ ಗೆಲ್ಲ, ಒಮ್ಮನವಾದರೆ ನುಡಿಯ, ಇದು ಇಮ್ಮನವಾದರೆ ನುಡಿಯ, ಒಮ್ಮನವಾದರೆ ಅವನು ನುಡಿಯ ಅನ್ನುವಂಥ ಮಾತುಗಳ, ನಿಮ್ಮನವಾದರೆ ನುಡಿಯ ಅನ್ನುವಂಥದ್ದೇನಿದೆಯಲ್ಲ, ಈ ತತ್ವ ನಾವು ಇವತ್ತು ಅವರೊಂದು ಗ್ಯಾಟ್ ಅಂತ ಕರೆದ್ರು, G A A T GATT, general agreement on ಅದು ಟ್ರೇಡ್ ಅನ್ನುವಂಥದ್ದು ಅಂತಂದ್ರು. ಆ ಗ್ಯಾಟು ಮತ್ತು V W T O, world trade organisation ಅಂತ ಏನು ಮಾಡಿದ್ರಲ್ಲ, ಅಂದರೆ ವಿಶ್ವದ ವ್ಯಾಪಾರಿ ಕೇಂದ್ರ ಅಂತ ಮಾಡಿದರು. ಆ ವಿಶ್ವದ ವ್ಯಾಪಾರಿ ಕೇಂದ್ರದ ಉದ್ದೇಶ ಏನದಂತಂದ್ರೆ ಏನೂ ಇಲ್ಲ, ನಿಮ್ಮ ನಿಮ್ಮ ದೇಶದ ನಿಮ್ಮ ನಿಮ್ಮ ದೇಶದ ಶ್ರೇಷ್ಠತೆಯನ್ನು ಕಾಯ್ದುಕೊಂಡು ವಿಶ್ವದ ಜೊತೆಗೆ ವ್ಯಾಪಾರ ಮಾಡೋದು ಅಷ್ಟೇ. ನಮ್ಮ ದೇಶದ ನಮ್ಮ ಸುರಕ್ಷತೆಯನ್ನು ಕಾಪಾಡಿಕೊಂಡು ವಿಶ್ವದ ಜೊತೆಗೆ ವ್ಯಾಪಾರ ಮಾಡೋದು. ಬಸವಣ್ಣ ಹೇಳುವಂಥ ವಚನದೊಳಗೆ ಎಂಥ ತತ್ವ ಇದೆ ರೀ ನೋಡಿ. ತನ್ನ ತಾನನ್ನು ಕಾಯ್ಕೊಂಡು ವ್ಯಾಪಾರ ಮಾಡಿದ್ರು ಅವರು, ಅದನ್ನು ಹೇಳ್ತಾರೆ ಬಸವಣ್ಣವರು. ಅಂದರೆ ಒಮ್ಮನವಾದ ನುಡಿದು ಅಂದರೆ ಇನ್ನೊಮ್ಮನವಾದರೆ ನುಡಿಯ, ಇವೆಲ್ಲ ಮಾತುಗಳನ್ನು ನಾವು ನೋಡಿದ್ವಿ ಅಂತಂದರೆ, ಅಥವಾ ಜಗತ್ತಿನ ಮೇಲೆ ಈ ವ್ಯಾಪಾರ ಕೇಂದ್ರಕ್ಕೆ ಮೊಟ್ಟ ಮೊದಲು ಒಂದು ದೊಡ್ಡ ಕೊಡುಗೆಯನ್ನು ನೀಡಿದಂಥದ್ದು ಬಸವ ತತ್ವ. ಇವತ್ತಿನ ಈ ಈ ಎಲ್ಲ ಆಧುನಿಕ ಪದಗಳಲ್ಲಿ ಅದ್ರ ವಾಸ್ತವ ಅದರ ಪ್ರಸ್ತಾವ ಅದ್ರದ್ದು ಪ್ರಸ್ತಾವನೆ ಎಷ್ಟಿದೆ ಅಂತಕ್ಕಂಥದ್ದು, ಆ ಆ ಪ್ರಸ್ತುತತೆ ಎಷ್ಟಿದೆ ಅಂತಕ್ಕಂಥದ್ದು ಕಾಣಲಿಕ್ಕೆ ಸಾಧ್ಯ ಇದೆ. ಅದನ್ನು ಡೆಂಕಲ್ ಪ್ರಸ್ತಾವನೆಗಳು ಅಂತ ನಾವು ನೋಡ್ತೇವೆ. ಇದು ಎರಡು ಮೂರು ದಶಕಗಳ ಹಿಂದೆ ಬಂದದ, ಅದು ವಿಶ್ವದಾದ್ಯಂತ ಇವತ್ತು ಬೆಳೆದದ. ಆದರೆ ಒಂಬೈನೂರು ವರ್ಷಗಳ ಹಿಂದೆ ಬಸವಣ್ಣನವರು ಅಲ್ಲಿ ಆ ಮೂಲಕ ಅದನ್ನು ಹೇಳಿದ್ದನ್ನು ಬಹುಶಃ ನಮ್ಮ ಅರ್ಥಶಾಸ್ತ್ರಜ್ಞರು ಯಾಕೆ ಗಮನಿಸಲಿಲ್ಲ ಅನ್ನೋದು ನಾನು ಕಾಣ್ಕೊಳ್ತಕ್ಕಂಥ ಒಂದು ಚಿಂತನೆ ಇದು. ಬಹುಶಃ ವ್ಯಾಪಾರಿ ವಿಶ್ವ ನಮ್ಮ ವ್ಯಾಪಾರದಲ್ಲಿ ಕೂಡ ಅದನ್ನು ನಿಯಂತ್ರಿಸುವಂಥ ಶಕ್ತಿ ಇದೆ. ಮಹಾದೇವ ಅನ್ನುವಂಥ ಮಾತನ್ನು ಬಳಸ್ತಾನೆ, ಅವನೊಬ್ಬ ಶೆಟ್ಟಿ ಅಂತ ಬಳಸ್ತಾನೆ. ಶೆಟ್ಟಿ ಅಂದರೆ ಟ್ರೇಡರ್ ಅನ್ನುವಂಥ ಅರ್ಥನೇ ಈ ಟ್ರೇಡ್ಸ್ ಅಂತ ನಾವೇನು ಬಳಸ್ತೇವೆ. ಇದು ಬಸವಣ್ಣವರಿಗೆ ಅವತ್ತೇ ಹೊಡೆದಿತ್ತು ಅನ್ನೋದು ಗುರುತಾಗ್ತದೆ. ಮತ್ತು ಸುಂಕದ ಬಗ್ಗೆನೇ ಬಹಳ ಅದ್ಭುತವಾದಂಥ ಮಾತುಗಳನ್ನು ಅವತ್ತು ಅವ್ರು ಬಳಸ್ತಾರೆ. ಇವತ್ತು ಟ್ಯಾಕ್ಸ್ ಟ್ಯಾಕ್ಸ್ ಅಂತ ಇವರೇನು ನಾವು ಬಡ್ಕೊಂತೇವೆ, ಅದು ಹನ್ನೆರಡನೇ ಶತಮಾನ ಕಾಲಕ್ಕೂ ಇತ್ತು ಅಂತಕ್ಕಂಥದ್ದು. ಹೀಗಾಗಿ ಬಸವಣ್ಣನವರ ಅನೇಕ ವಿಚಾರಗಳು ಇವತ್ತಿಗೂ ಕೂಡ ಪ್ರಸ್ತುತ ಆಗಿವೆ ಅನ್ನೋದಕ್ಕೆ ಯಾವುದೇ ಸಂಶಯ ಇಲ್ಲ. ಆದರೆ ಆ ವಚನಗಳನ್ನು, ಅವರ ತತ್ವಗಳನ್ನು ದಯವಿಟ್ಟು ನಾವು ಬಸವ ತತ್ವವನ್ನು ಪ್ರಚಾರ ಮಾಡೋರು ವಾಸ್ತವಿಕ ನೆಲೆಯೊಳಗೆ ಅವುಗಳನ್ನು ಅರ್ಥೈಸಬೇಕು ಅನ್ನುವಂಥದ್ದು ನನ್ನ ಒಂದು ಅಭಿಪ್ರಾಯ. ಇವತ್ತು ವಾಸ್ತವಿಕ ನೆಲೆಯೊಳಗೆ ಅದನ್ನು ಅರ್ಥ ಮಾಡೋದು ಬಹಳ ಮುಖ್ಯವಾಗಿದೆ ಹೊರತಾಗಿ ನಾವು ಮತ್ತೆ ಹಳೆಯ ಪುರಾಣವನ್ನೇ ಹಿಂದಿನಂಗೆ ಏನೇ ಹೇಳ್ಕೊತ ಕೂತ್ರ, ನಮ್ಮಲ್ಲಿ ಪುರಾಣಕಾರ ನಮ್ಮ ಮೇಲೆ ಬಹಳ ದೊಡ್ಡ ಪ್ರಭಾವ ಬೀರಾರಿ ಹಳೆ ಮಂದಿ, ಕೆಲವು ಮಂದಿ ಬೇರೆ ಧರ್ಮದವರು. ಆ ಪುರಾಣದ ಮಾದರಿಯನ್ನು ಇಟ್ಕೊಂಡು ನಾವು ಹಳೆಯ ಕಥೆಗಳನ್ನು ಹೇಳ್ಕೊಂತಾನೆ ಅದನ್ನೆಲ್ಲ ಓದಿವಿ ಅಂತಂದರೆ ವಚನಗಳ ನಿಜವಾದ ಅರ್ಥ ವಾಸ್ತವಿಕ ನೆಲೆಯೊಳಗೆ ನಾವು ಹಚ್ಚಬೇಕಾಗಿದೆ. ಇವತ್ತು ಗುರು, ಲಿಂಗ, ಜಂಗಮ, ಪ್ರಸಾದ ಇವುಗಳನ್ನು ಇವತ್ತಿನ ನೆಲೆಯೊಳಗೆ ಹೇಳಬೇಕು, ವಚನಗಳು ಹೇಳಿದಂಥ ರೀತಿಯೊಳಗೆ ಹೇಳಬೇಕು, ವಚನಕಾರರ ವಚನಗಳನ್ನು ಓದುವ ಹಿನ್ನೆಲೆಯೊಳಗೆ ಅವುಗಳನ್ನು ಪ್ರಯೋಗಿಸಬೇಕು ಅಂತಕ್ಕಂಥದ್ದನ್ನು ಹೇಳ್ತಾ ಅದನ್ನು ನೋಡುವಂಥ ದೃಷ್ಟಿ ಬದಲಾಗಬೇಕು. ವಚನಗಳನ್ನು ಓದುವಂತಹದ್ದು ನಮ್ಮ ಜನರಲ್ಲಿ ಅದು ಅನು ಹೊಸ ರೀತಿ ಅನ್ವಯ ಆಗಬೇಕು. ಹೇಗೆ ಒಂದು ಅರ್ಥದೊಳಗೆ ಇವತ್ತು ನಾವು ಬಾರ್ಟರ್ನಿಂದ ಹಿಡಿದು ಶಜ್ವರೆಗೆ ಇವತ್ತೆಲ್ಲ ಅದೇ ಶಬ್ದ ಬಳಸ್ತಾರೆ ನಮ್ಮಲ್ಲಿ ಹೆಚ್ಚಾಗಿ. ಈ ಬಾರ್ಟರ್ ಅಂತಂತ ಅನ್ನುವಂಥದ್ದು ಏನಿದೆಯಲ್ಲ, ಸಾಮಾನ್ಯವಾಗಿ ವಿನಿಮಯ ಪದ್ಧತಿ ಅಂತ ನಾವು ಕರಿತೇವೆ ಆರ್ಥಿಕವಾಗಿ ಬಾರ್ಟರ್ ಅಂತ. ಇದನ್ನ ಸಜ್ಜವರೆಗೆ ಸ್ಪೆಷಲ್, ಅದು ಜೂನ್, ಅದು ಅದು ಒಂದು ಅರ್ಥದೊಳಗೆ ಅದು ಎಕಾನಮಿಕ್ ಝೂನ್ ಅಂತಾರೆ, ಸ್ಪೆಷಲ್ ಎಕಾನಮಿಕ್ ಝೂನ್ ಅಂತ ಇವತ್ತು ನಾವೇನು ಕರಿತೇವೆ. ಇವೆಲ್ಲ ಹಿನ್ನೆಲೆಯೊಳಗೆ ಬಸವ ತತ್ವದ ಬಸವಣ್ಣನವರು ಎಷ್ಟೋ ವಚನಗಳು ಬಹಳ ಮಟ್ಟಿಗೆ ಆರ್ಥಿಕ ಚಟುವಟಿಕೆಗಳನ್ನು ಅದ್ಭುತವಾಗಿ ಇವತ್ತು ಆಧುನಿಕ ಯುಗಕ್ಕೆ ಪರಿಚಯ ಮಾಡಿಕೊಡ್ತವೆ. ನಮ್ಮ ಎಕಾನಮಿಸ್ಟ್ ಓದಿದಂಥವರು ಬಹುಶಃ ನಮ್ಮಲ್ಲಿ ಭಾಳ ಜನ ದೊಡ್ಡ ದೊಡ್ಡ ಪಂಡಿತರಿದ್ದಾರೆ, ಅವರು ಈ ನೆಲೆಯೊಳಗೆ ಬಸವಣ್ಣನವರನ್ನು ವಿಶ್ವದ ಆರ್ಥಿಕ ಪಿತಾಮಹ ಅನ್ನುವಂಥ ಹಿನ್ನೆಲೆಯೊಳಗೆ ಅವರೇನಾದರೂ ಅವ್ರನ್ನ ಬಳಸಿಕೊಂಡ್ರು ಅಂತಂತಂದರೆ ಇವತ್ತು ಆ ತತ್ವ ಭಾಳ ಪ್ರಸ್ತುತವಾಗ್ತದೆ ಅನ್ನುವಂಥ ಮಾತನ್ನು ಹೇಳಿ, ಒಂದಲ್ಲ, ಮಹಿಳಾ ಸಬಲೀಕರಣದ ಹಿನ್ನೆಲೆಯೊಳಗ, ಲಿಂಗ ಸಮಾನತೆಯ ಹಿನ್ನೆಲೆಯೊಳಗ, ಕೋಮು ಸೌಹಾರ್ದತೆಯ ಹಿನ್ನೆಲೆಯೊಳಗ, ವಿಶಾಲದ ಹೃದಯತ್ವದ ಹಿನ್ನೆಲೆಯೊಳಗ, ಕೂಡಿ ದುಡುವಿಕೆಯ ಹಿನ್ನೆಲೆಯೊಳಗ, ಹಂಚಿ ತಿನ್ನುವಿಕೆಯ ಹಿನ್ನೆಲೆಯೊಳಗ, ರಾಷ್ಟ್ರೀಯ ಭಾವೈಕ್ಯತೆಯ ಹಿನ್ನೆಲೆಯೊಳಗ, ವಿಶ್ವ ಬಂಧುತ್ವದ ಹಿನ್ನೆಲೆಯೊಳಗ ಇವತ್ತು ಬಸವಣ್ಣನವರ ತತ್ವಗಳು, ಶರಣರ ತತ್ವಗಳು ನಮಗೆ ಸದಾ ಪ್ರಸ್ತುತ ಪ್ರಸ್ತುತ ಅನ್ನುವಂಥ ಮಾತನ್ನು ಹೇಳ್ತಾ, ಸಮಾನತೆಯನ್ನು ಬಹುಶಃ ವಿಶ್ವದೊಳಗ ಹೇಳುವಂಥ ಏಕೈಕ ಧರ್ಮ ಅಂತಂದರೆ ಅದು ಬಸವ ಧರ್ಮ. ಅದರ ಬಗೆಗಿನ ಕಾಳಜಿ, ಈಗ ಅಪ್ಪವ್ರು ಹೇಳಿದ್ರು ಪರಿಸರ ಕಾಳಜಿ, ನೈಸರ್ಗಿಕ ಕಾಳಜಿ, ಮನುಷ್ಯನ ಕಾಳಜಿ, ಪ್ರಾಣಿಗಳ ಕಾಳಜಿ, ವ್ಯಕ್ತಿತ್ವದ ಬಗ್ಗೆ ಗೌರವ ಕೊಡ್ತಕ್ಕಂಥದ್ದು, ಅವುಗಳನ್ನೆಲ್ಲ ಇವು ಈ ಹಿನ್ನೆಲೆಯೊಳಗೆ ನಾವು ಅರ್ಥ ಮಾಡಿಕೊಂಡು ಹೋದರೆ ಇವತ್ತು ಸಾಕಾಗ್ತದೆ. ಇನ್ನೂ ಒಂದು ಮಾತು ಹೇಳಿ ನಾನು ಮುಗಿಸ್ಬಿಡ್ತೇನೆ. ಏನು ಅಂತಂದರೆ, ಬಸವಣ್ಣವರು ಅವತ್ತೇ ಹೇಳಿದ್ರು ಏನು ಅಂದರೆ, ಸಾರ ಸಜ್ಜನರ ಸಂಘವ ಲೇಸು ಕಂಡಯ್ಯ ಅನ್ನುವಂಥದ್ದು ಇವತ್ತು ನಾವು ಅನ್ವಯಿಸ್ಬೋದು. ಸಜ್ಜನರು ನಮ್ಮ ಅಕ್ಕಪಕ್ಕದೊಳಗಿರೋರು, ನಮ್ಮ ಜೊತೆಗಿರೋರು, ಅದನ್ನು ನಾವು ದೇಶಕ್ಕೆ ಅನ್ವಯಿಸ್ಕೊಂಡ್ರೆ ಚೀನಾ ಮತ್ತು ಪಾಕಿಸ್ತಾನಕ್ಕೆ ಏನಾದರೂ ನಾವು ಇವೆರಡು ಅಂದ್ಕೊಂಡ್ವಿ, ಇವೆರಡನ್ನು ಬಹುಶಃ ಇವು ಪಾಕಿಸ್ತಾನದವರು ಚೀನಾದವರು ನಮಗೆ ಸಜ್ಜನರಲ್ಲ, ಅವರು ದುರ್ಜನರು ಅನ್ನುವಂಥ ಮಾತುಗಳನ್ನು ಏನಾದರೂ ನಾವು ಇಟ್ಟುಕೊಂಡು ಇವತ್ತು ಅರ್ಥ ಮಾಡಿಕೊಂಡ್ರೆ ಬಹುಶಃ ಇಂತಹ ಒಂದು ಹಿನ್ನೆಲೆಯೊಳಗೆ ಅನೇಕ ವಚನಗಳು ಇವತ್ತು ಸಮಾಜ, ಆರ್ಥಿಕ, ಧಾರ್ಮಿಕದ ಹಿನ್ನೆಲೆಯೊಳಗೆ ಹೆಚ್ಚು ಪ್ರಸ್ತುತವಾಗ್ತವೆ. ಧಾರ್ಮಿಕ ಹಿನ್ನೆಲೆಯೊಳಗೂ ಕೂಡ ಅವುಗಳನ್ನು ನಾವು ವಿಶ್ವಕ್ಕೆ ಆಧುನಿಕತೆಯ ಒಂದು ಧರ್ಮದ ಹಿನ್ನೆಲೆಯೊಳಗೆ ಪರಿಚಯ ಮಾಡಿಕೊಟ್ರೆ ಇವತ್ತು ಜಾಗತಿಕ ನೆಲೆಯೊಳಗೆ ಬಸವ ತತ್ವದ ಪ್ರಸ್ತುತಿ ಅದ್ಭುತವಾಗಿದೆ ಅನ್ನುವಂಥ ಮಾತನ್ನು ಹೇಳ್ತಾ, ಬಹುಶಃ ನನ್ನನ್ನು ಕರೆದು ಒಂದು ಅದ್ಭುತವಾಗಿರುವಂಥ ದೊಡ್ಡ ಗೋಷ್ಠಿಗೆ ಅಧ್ಯಕ್ಷ ಸ್ಥಾನವನ್ನು ಕೊಟ್ಟು ತಮ್ಮೆಲ್ಲರ ಮುಂದೆ.